ಕರ್ನಾಟಕದಲ್ಲಿ ದಿಲ್ಲಿ ಮಾದರಿ ಬೃಹತ್ ಎಣ್ಣೆ ಹಗರಣ. ಏನ್ ಹೇಳಿ ಎಣ್ಣೆ ಹಗರಣ? ಅಬಕಾರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಬೃಹತ್ ಹಗರಣ. 2 ವರ್ಷದಲ್ಲೇ ಸಾವಿರಾರು ಕೋಟಿ ಕೊಳ್ಳೆ ಹೊಡೆದ ಮಂತ್ರಿ ಮಗ. ಇಡಿಯಲ್ಲಿ ದಾಖಲಾಯಿತು ಮಂತ್ರಿ ಮಗನ ವಿರುದ್ಧ ದೂರು. ಅಬಕಾರಿ ಸಚಿವ RB Timmapur ಪುತ್ರ ವಿನಯ್ ವಿರುದ್ಧ ದೂರು. 2 ಹೆಸರು ಬಹಿರಂಗಪಡಿಸಲು ಇಚ್ಛಿಸಿದ ವ್ಯಕ್ತಿಗಳಿಂದ ದೂರು. ಕರ್ನಾಟಕದ ಇಬ್ಬರು ಬಾರ್ ಓನರ್ಗಳಿಂದ ದಿಲ್ಲಿ ಇಡಿಗೆ ದೂರು. ದೂರಿನ ಬಳಿಕ ಕರೆಸಿ ಮಾಹಿತಿ ಪಡ್ಕೊಂಡಿರೋ ಇಡಿ ಅಧಿಕಾರಿಗಳು ಲಿಖಿತವಾಗಿ ಹಗರಣದ ಮಾಹಿತಿ ನೀಡಿ ಬಂದಿರೋ ದೂರುದಾರರು 16 ಆಡಿಯೋ 4 ವಿಡಿಯೋಗಳನ್ನ ಕೊಟ್ಟಿರೋ ಬಾರ್ ಓನರ್ಸ್. ಮಂತ್ರಿ ಮಗನ ಭ್ರಷ್ಟಾಚಾರದ ಹಲವು ಆಡಿಯೋಗಳು ಈಗಾಗಲೇ ವೈರಲ್ಲು. ಅಪ್ಪ ಹೆಸರಿಗೆ ಮಾತ್ರ ಮಿನಿಸ್ಟರು, ಕೆಲಸ ಮಾಡೋದೆಲ್ಲ ವಿನಯ್. 2 ವರ್ಷದಲ್ಲಿ 1000 ಕೋಟಿಗೂ ಹೆಚ್ಚು ಕಮಾಯಿ ಮಾಡಿರೋ ಆರೋಪ. ಯಾವುದೇ ಕ್ಷಣದಲ್ಲಿ ದೆಹಲಿಯಲ್ಲಿ ವಿನಯ್ ವಿರುದ್ಧ ಎಫ್ಐಆರ್ ದಾಖಲಾದ ಮೇಲೆ ಯಾವುದೇ ಕ್ಷಣದಲ್ಲಿ ಸಚಿವರ ಮನೆಗೆ ಇಡಿ, ಅಬಕಾರಿ ಮಂತ್ರಿ ಕಚೇರಿ, ಮನೆ ಹಲವೆಡೆ ರೇಡ್ ಮಾಡಲಿರೋ ಇಡಿ. ಮುಖ್ಯಮಂತ್ರಿಗಳೇ ಇಡಿ ಬರೋ ಮುನ್ನ ಸಚಿವ ತಿಮ್ಮಾಪುರ್ನ ಮನೆ ಕಳಿಸಿ ಮಂತ್ರಿ ಪುತ್ರ ವಿನಯ್ ಅರೆಸ್ಟು ಮಾಡಿ ಸರ್ಕಾರದ ಮಾನ ಉಳಿಸಿ. ಗೊತ್ತಾಯ್ತಲ್ಲ ಈಗ ಯಾರು ಅಂತ.